ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಮಾರ್ವಾಡಿಗಳು ಶ್ರೀಮಂತರಾಗುವ ರಹಸ್ಯ ಹಾಗೂ ಅವರು ಮಾಡುವಂತಹ ಪೂಜಾ ವಿಧಾನದ ರಹಸ್ಯ ಇಲ್ಲಿದೆ ನೋಡಿ. ಮಾರ್ವಾಡಿಗಳು ಕೋಟೀಶ್ವರರಾಗುವುದಕ್ಕೆ ಒಂದು ರಹಸ್ಯವಿದೆ. ಮಾರ್ವಾಡಿಗಳು ದೇವರ ಕೋಣೆಯಲ್ಲಿ ಇದನ್ನು ಇಟ್ಟಿರುತ್ತಾರೆ. ಇದರಿಂದಲೇ ಅವರು ಸದಾ ಶ್ರೀಮಂತರಾಗಿ ಇರುತ್ತಾರೆ. ಇದನ್ನ ಒಂದು ಮೂಟೆಯಲ್ಲಿ ಕಟ್ಟಿ ದೇವರ ಕೋಣೆಯಲ್ಲಿ ಇಟ್ಟರೆ ನೀವು ಬೇಡವೆಂದರೂ ಸಹ ಹಣ ತುಂಬಿ ತುಳುಕಾಡುತ್ತದೆ. ಮಾರ್ವಾಡಿಗಳಿಗೆ ಧನಲಕ್ಷ್ಮಿ ಏಕೆ ಒಲಿಯುತ್ತಾಳೆ ಎನ್ನುವ ಒಂದು ಪ್ರಶ್ನೆ ಹಲವರಲ್ಲಿ ಇರುತ್ತದೆ. ಮುಖ್ಯವಾಗಿ ಮಾರ್ವಾಡಿಗಳು ಲಕ್ಷ್ಮಿ ಅನುಗ್ರಹವನ್ನು ಹೊಂದಲು ಕುದುರೆಯ ಲಾಳವನ್ನ ತಪ್ಪದೆ ಪೂಜೆ ಮಾಡುತ್ತಾರೆ. ಆದ್ದರಿಂದ ಅವರು ಹೆಚ್ಚು ಕುದುರೆ ಲಾಳವನ್ನು ಉಪಯೋಗಿಸುತ್ತಾರೆ ಹಾಗೂ ಅವುಗಳನ್ನು ತಮ್ಮ ಅಂಗಡಿಯಲ್ಲಿ ಹಾಗೂ ಮನೆಗಳಲ್ಲಿ ಬಾಗಿಲಿಗೆ ಒಳಭಾಗದಲ್ಲಿ ಕಟ್ಟಿರುತ್ತಾರೆ. ಇದರಿಂದ ನರದೋಷ ಹಾಗೂ ನರದೃಷ್ಟಿ ದೋಷಗಳು ಇರುವುದಿಲ್ಲ. ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿ ತಾಂಡವವಾಡುತ್ತಾಳೆ. ಏಕೆಂದರೆ ಅಷ್ಟೇ ಶುದ್ಧ ಮನಸ್ಸಿನಿಂದ ವಿಶೇಷ ವಿಧಿ ವಿಧಾನದಿಂದ ಅವರ ಮನೆಗಳಲ್ಲಿ ಹಾಗೂ ಅಂಗಡಿಗಳಲ್ಲಿ ಪೂಜೆಗಳು ನಡೆಯುತ್ತವೆ. ಮಾರ್ವಾಡಿಗಳು ಮನೆಯಲ್ಲಿ ಆಚರಿಸುವ ಪೂಜೆಯ ವಿಧಾನ ಬಹಳ ಪ್ರತ್ಯೇಕವಾಗಿ ಇರುತ್ತದೆ. ಅವರು ದೇವರ ಕೋಣೆಯಲ್ಲಿ 21 ಗುಲಗಂಜಿಯನ್ನ ಕೆಂಪು ಬಣ್ಣದ ವಸ್ತ್ರದಲ್ಲಿ ಮೂಟೆ ಕಟ್ಟಿ ಲಕ್ಷ್ಮೀ ತಾಯಿಯ ಎದುರಿಗೆ ಈಶಾನ್ಯ ದಿಕ್ಕಿನಲ್ಲಿ ಕಟ್ಟಿರುತ್ತಾರೆ. ಹಾಗೂ ಲಕ್ಷ್ಮೀ ತಾಯಿಗೆ ಹೇಗೆ ಪೂಜೆ ಮಾಡುತ್ತಾರೋ ಅದೇ ರೀತಿ ಗುಲಗಂಜಿ ಮೂಟೆಗೆ ಪೂಜೆ ಮಾಡುತ್ತಾರೆ. ಹೆಣ್ಣು ದೇವರಿಗೆ ಯಾವ ರೀತಿ ಕುಂಕುಮಾರ್ಚನೆ ಮಾಡಿ ನೈವೇದ್ಯವನ್ನ ಅರ್ಪಿಸಿ ದೀಪಾರಾಧನೆ ಮಾಡುತ್ತೇವೆಯೋ ಅದೇ ರೀತಿ ಗುಲಗಂಜಿ ಮೂಟೆಗೂ ಸಹ ಪೂಜೆಯನ್ನ ಪ್ರತ್ಯೇಕವಾಗಿ ಮಾಡುತ್ತಾ ಬರುತ್ತಾರೆ. ಹೀಗೆ ಮಾಡುತ್ತಾ ಬಂದರೆ ಲಕ್ಷ್ಮೀ ತಾಯಿಯ ಸಂಪೂರ್ಣ ಅನುಗ್ರಹ ಇಡೀ ಮನೆಗೆ ಸಿಗುತ್ತದೆ. ಇದರಿಂದ ಲಕ್ಷ್ಮೀ ದೇವಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ಧನಲಕ್ಷ್ಮೀ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತದೆ. ಈ ವಿಧಾನವನ್ನು ಮಾರ್ವಾಡಿಗಳು ಸದಾ ಪಾಲಿಸುವುದರಿಂದಲೇ ಅವರಿಗೆ ಲಕ್ಷ್ಮೀ ತಾಯಿಯ ಪರಿಪೂರ್ಣ ಅನುಗ್ರಹ ಸಿಗುತ್ತದೆ. ಇದು ಮಾರ್ವಾಡಿಗಳ ಪರಮ ಪೂಜೆಯ ರಹಸ್ಯವಾಗಿದೆ. ಹೀಗೆ ಪೂಜೆ ಮಾಡಿದರೆ ಲಕ್ಷ್ಮೀ ತಾಯಿಯ ಕೃಪೆ ಬಹಳ ಸುಲಭವಾಗಿ ಶಾಶ್ವತವಾಗಿ ಪ್ರಾಪ್ತಿಯಾಗುತ್ತದೆ.